Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ ಬಂದುಬಿಟ್ಟು ನಾನು ಪೂಜೆಯಿಂದ ಸ್ಟಾರ್ಟ್ ಮಾಡಿದೆ. ಈಗ ತಾನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾನು ಲಿಂಗ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಲಿಂಗ ಪೂಜೆ ಅಂತೂ ಡೈಲಿ ಇದ್ದೇ ಇರುತ್ತೆ. ಅದು ರೆಗ್ಯುಲರಾಗಿ ವೀಡಿಯೋಸ್ ನೋಡ್ತಾ ಇರೋರಿಗೂ ಗೊತ್ತಿರ್ಬೋದು. ಆದರೆ ನಾನು ರೆಗ್ಯುಲರಾಗಿ ಅದನ್ನು ಪೋಸ್ಟ್ ಮಾಡಲ್ಲ, ಯಾವಾಗಲಾದರೂ ಒಂದು ಸಲ ಅಷ್ಟೇ ನನ್ನ ವೀಡಿಯೋದಲ್ಲಿ ನಾನು ಅದನ್ನು ಹಾಕ್ತೀನಿ. ಪೂಜೆ ಮಾಡಬೇಕಾದ್ರೆ ಯಾವಾಗಲೂ ಕೂಡ ಗಡಿಬಿಡಿಯಲ್ಲಿ ಏನೋ ಒಂದು ಅರ್ಜೆಂಟಲ್ಲಿ ಮಾಡೋದಕ್ಕೆ ಹೋಗಬಾರ್ದು. ಆ ಥರ ಮಾಡಿದಾಗ ಈ ಕಡೆ ಪೂಜೆ ಮಾಡ್ದಂಗೂ ಅನ್ಸಲ್ಲ, ಮನಸ್ಸಿಗೆ ನೆಮ್ಮದಿನೂ ಅಂತ ಅನ್ಸಲ್ಲ. ನಾವು ಪೂಜೆ ಮಾಡೋದೇ ಮನಸ್ಸಿಗೆ ಒಂದು ರೀತಿ ನೆಮ್ಮದಿ, ಒಂದು ರೀತಿ ಪಾಸಿಟಿವಿಟಿ ನಮ್ಗೆ ಬೇಕು ಅಂತ. ಹಾಗಾಗಿ ಪೂಜೆನ ಮನೇಲಿ ಮಕ್ಕಳು ಏಳೋಕ್ಕೂ ಮುಂಚೆನೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆ ಗೊತ್ತಾ, ಮನೇಲಿ ಮಕ್ಕಳು ಎದ್ದೆ ಅವರು ಸ್ನಾನ ಮಾಡೋದು, ಅವರು ಅವರಿಗೆ ಟಿಫನ್ ಮಾಡಿಸೋದು, ಇಂಥವೆಲ್ಲ ಇರುತ್ತೆ. ಅವ್ರು ಎದ್ದ ತಕ್ಷಣವೇ ಇಲ್ಲ ಅವ್ರ ಗಲಾಟೆ ಅನ್ನೋದಿರುತ್ತೆ. ಆವಾಗ ನಮಗೆ ಪೂಜೆನ ನಿಧಾನವಾಗಿ ನಮಗಿಷ್ಟ ಬಂದು ಬಂದಿರೋ ರೀತೀಲಿ ನಾವು ಮಾಡ್ಕೊಳೋದಕ್ಕೆ ಆಗಲ್ಲ. ಹಾಗಾಗಿ ಅವರು ಏಳೋದಕ್ಕೂ ಮುಂಚೆನೇ ನಾವು ಸ್ವಲ್ಪ ಬೇಗ ಎದ್ಬಿಟ್ಟು ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಆವಾಗ ನಮಗೆ ಒಂದು ಸ್ವಲ್ಪ ನೆಮ್ಮದಿ ಅನ್ನೋದು ಸಿಗುತ್ತೆ. ಇಲ್ಲ ಅಂತ ಹೇಳಿದರೆ ಗಡಿಬಿಡಿಲಿ ಮಾಡಿಬಿಟ್ಟು ಎದ್ದು ಬಂದುಬಿಡ್ತೀವಿ. ಅದು ನಂಗೆ ತುಂಬ ಸಲ ಆಗಿದೆ. ಹಾಗಾಗಿ ನಾನು ಸ್ವಲ್ಪ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಇವತ್ತು ಪೂಜೆನ ಮುಗಿಸ್ಕೊಂಡೆ. ಇನ್ನೇನು ಮುಗಿಯೋ ಟೈಮಲ್ಲಿ ನಾವು ಅಜಯ್ ಬಂದುಬಿಟ್ಟು ವಿಡಿಯೋ ಮಾಡ್ತಾ ಇದ್ದಾನೆ. ಇವತ್ತೇನೆಂದರೆ ನಾವು ಶ್ರೀ ಸಾರಿ ಶ್ರೀಶೈಲಕ್ಕೆಲ್ಲ ಹುಕ್ಕುಡ್ಗತ್ರಿಗೆ ಹೋಗಿ ಬಂದ್ವಲ್ಲ, ಹೋಗಿ ಬಂದಮೇಲೆ ಮನೆಯಲ್ಲಿ ಒಂದು ಸ್ವಲ್ಪ ದೇವರಿಗೆ ನೈವೇದ್ಯ ಎಲ್ಲ ಮಾಡಿಬಿಟ್ಟು, ಅಂದರೆ ಇದು ಗುರುವಾರದ ವ್ಲಾಗು, ಅವತ್ತು ದೇವ್ರಿಗೆ ನೈವೇದ್ಯ ಎಲ್ಲ ಇಟ್ಬಿಟ್ಟು ಪೂಜೆನ ಮಾಡಿದ್ವಿ. ಸ್ವಲ್ಪ ಸ್ವೀಟು ಮತ್ತು ಮೊಸರನ್ನ ಎಲ್ಲ ಮಾಡಿ, ಅಂದರೆ ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡಿ ಇಟ್ಟು ಪೂಜೆನ ಮಾಡಿದ್ವಿ. ಮಾಡಿಬಿಟ್ಟು ಸ್ವಲ್ಪ ಏನು ಪ್ರಸಾದ ಇದೆಯೋ ಮಕ್ಕಳಿಗೆಲ್ಲ ಹಂಚಿದ್ವಿ. ಸೊ ಈ ಥರ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಈ ಥರ ಮಾಡ್ತೀವಿ. ಯಾವಾಗಲೂ ಕೂಡ ನನಗೆ ಶ್ರೀಶೈಲ ಶ್ರೀಶೈಲ ಅಂತ ಹೇಳ್ಬಿಟ್ಟು ಅದೇ ಬಂದುಬಿಡುತ್ತೆ ಬಾಯಲ್ಲಿ ನನಗೆ. ಅಷ್ಟೇ, ಮತ್ತೇನಿಲ್ಲ, ಮತ್ತೆ ತಪ್ಪಾಗಿ ತಿಳ್ಕೊಬೇಡಿ ಆಯಿತಾ. ಅದಾದಮೇಲೆ ನೋಡಿ, ಅಜ್ಜನಿಗೆ ತುಂಬ ಇಷ್ಟವಾಗಿರೋ ಅಂಥದ್ದಂದರೆ ಖಾರ ಮಂಡಕ್ಕಿ ತುಂಬ ಇಷ್ಟ. ಹಾಗಾಗಿ ಖಾರ ಮಂಡಕ್ಕಿ ಇಟ್ಟಿದ್ದೀನಿ. ಹಾಗೆ ಸಾಯಿಬಾಬನಿಗೆ ಬಿಸ್ಕೆಟ್ ಬಿಸ್ಕೆಟ್ ಅಂದರೆ ಇಷ್ಟ ಅಂತ ಹೇಳ್ತಾರೆ, ಹಾಗಾಗಿ ನಾನು ಬಿಸ್ಕೆಟ್ನಿಟ್ಟೆ. ಮತ್ತು ದೇವರಿಗೆ ನೈವೇದ್ಯಕ್ಕೆ ಸ್ವಲ್ಪ ರವೆ ಪಾಯಸ, ಆಮೇಲೆ ಮೊಸರನ್ನ ಇಟ್ಟಿದ್ದೀನಿ. ಹಾಗೆ ಕಾಯಿ ಎಲ್ಲ ಒಡೆದ್ಬಿಟ್ಟು ಪೂಜೆನ ಮಾಡಿದ್ದೀನಿ. ಇವತ್ತು ಈ ಥರ ಪೂಜೆ ಮಾಡಿದ್ದೀನಿ. ಏನಂದರೆ ನನಗೆ ಯಾವ ಥರ ಮಾಡಬೇಕಂತ ಅನಿಸುತ್ತೋ ಆ ಥರ ಮಾಡಿ ಮಾಡ್ತೀನಿ. ಹೀಗೆ ಮಾಡಬೇಕು ಹಾಗೆ ಮಾಡಬೇಕಂತ ನಾನು ಮಾಡೋದಕ್ಕೆ ಹೋಗಲ್ಲ. ಮತ್ತು ಇನ್ನೊಂದು ಏನಂದರೆ, ಯಾರೋ ಏನೋ ಹೇಳಿದರು ಅಂತ ಹೇಳ್ಬಿಟ್ಟು ಅದನ್ನು ನಾನು ಇದರಲ್ಲಿ ಫಾಲೋ ಮಾಡೋದಕ್ಕೆ ಹೋಗಲ್ಲ. ಯಾಕಂದರೆ ಮೊದಲಿಂದ ನಾವು ಏನು ನಡ್ಸ್ಕೊಂಬಂದಿದ್ದೀವೋ ಅಥವಾ ನನಗೆ ಮನಸ್ಸಿಗೆ ಆ ದೇವರು ಏನು ಮಾಡಬೇಕಂತ ಕೊಡ್ತಾನೋ ಆ ಥರ ಮಾಡ್ತೀನಿ. ಮತ್ತು ಹೂವಿನ ಬಗ್ಗೆ ಹೇಳೋದಾದರೆ, ಒಂದೊಂದು ಸಲ ಹೂವು ಜಾಸ್ತಿ ಇರುತ್ತೆ, ಒಂದು ಸಲ ಹೂವು ಇರಲ್ಲ. ಹೂವಿಲ್ಲದೆ ಇರೋ ಟೈಮಲ್ಲಿ ಕೆಲವೊಂದು ಸಲ ಹಾಗೇನೂ ಕೂಡ ನಾನು ಪೂಜೆ ಮಾಡಿದ್ದೀನಿ. ಯಾಕಂದರೆ ಸಿಚುವೇಶನ್ ಒಂದೇ ರೀತಿ ಇರೋದಿಲ್ಲ.
ಹಾಗಾಗಿ ಒಂದೊಂದು ಸಲ ಒಂದೊಂದು ರೀತಿ ನಮಗೆ ದೇವ್ರು ಯಾವ ಥರ ದಾರಿ ತೋರಿಸ್ತಾನೆ ಆ ಥರ ಮಾಡ್ತೀನಿ. ಪೂಜೆಯಿಂದ ಆಗಲಿ ಆಗಿರ್ಬೋದು ಅಥವಾ ನನ್ನ ಮನೆ ನಡೆಸೋದಾದರೂ ಆಗಿರ್ಬೋದು, ದೇವ್ರು ನಮಗೇನು ಕೊಡ್ತಾನೋ ಅದರಲ್ಲಿ ನಾನು ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಇವಾಗ ನನ್ನ ಮಗಳು ಹೋಮ್ವರ್ಕ್ ಮಾಡ್ಕೊಂಡು ಕುತ್ಕೊಂಡಿದ್ದಾಳೆ. ಇನ್ನೂ ಅವಳು ಫೇಸ್ ವಾಶ್ ಕೂಡ ಮಾಡಿಲ್ಲ. ಎದ್ದ ತಕ್ಷಣ ಹೋಮ್ವರ್ಕ್ ಮಾಡ್ಕೊಂಡು ಕುತ್ಕೊಂಡಿದ್ದಾಳೆ. ಇರೋ ಬರೋ ಆಟದ ಸಾಮಾನೆಲ್ಲ ಹಾಕ್ಕೊಂಡು ಮನೆ ಫುಲ್ ಅರಳಿಸಿದ್ಲು. ಆಮೇಲೆ ಅದನ್ನೆಲ್ಲ ತೆಗ್ದಿಟ್ಕೊಂಡು ಆಮೇಲೆ ಪೆನ್ಸಿಲೆಲ್ಲ ಶಾರ್ಪ್ ಮಾಡ್ಕೊತೀನಂತ ಹೇಳಿ ಮನೆಯೆಲ್ಲ ಫುಲ್ಲು ದಾಂಧಲೆ ಮಾಡಿಕ್ಕಿದ್ದಾಳೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡೋಕ್ಕೂ ಮುಂಚೆನೇ, ಅಂದರೆ ಇವಾಗ ಜಸ್ಟ್ ಪೂಜೆ ಆಗಿದ್ದಲ್ಲ, ಪೂಜೆ ಆದ ತಕ್ಷಣವೇ ಮನೆ ಕ್ಲೀನ್ ಮಾಡಬಾರ್ದು, ಹಾಗಾಗಿ ನಾನು ಮಾಡಲಿಲ್ಲ. ಈಗ ಟಿಫನಿಗೆ ಇವತ್ತು ಪೂರಿ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಕಡೆಗೆ ಪಲ್ಯ ಮಾಡೋದಕ್ಕೆ ಇಟ್ಟಿದ್ದೀನಿ. ನನ್ನ ಮಕ್ಕಳಿಗೆ ಪೂರಿ ಜೊತೆ ಆಲೂಗಡ್ಡೆ ಪಲ್ಯ ಇಷ್ಟ, ಹಾಗಾಗಿ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆ ಚಟ್ನಿ ಮಾಡೋದಕ್ಕಂತ ಹೇಳಿ ಹಸಿಮೆಣ್ಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ನಾವು ಚಟ್ನಿ ಮಾಡಬೇಕಾದ್ರೆ ಒಂದು ಇಡಿಯಷ್ಟು ಕರಿಬೇವನ್ನು ಕೂಡ ಹಾಕಿ ನಾವು ಚಟ್ನಿ ಮಾಡಿಕೊಂಡು ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಮತ್ತು ಹೇರ್ ಗ್ರೋತಿಗೆ, ಹೇರ್ಸು ಮಕ್ಕಳಿಗೆ ಚೆನ್ನಾಗಿ ನಮ್ಗೆ ಗ್ರೋತ್ ಆಗಬೇಕು ಅಂದರೆ ಅವ್ರಿಗೆ ಕರಿಬೇವನ್ನು ಕೊಡಬೇಕು. ಆದರೆ ಕರಿಬೇವನ್ನು ಅವ್ರು ತಿನ್ನೋದಿಲ್ಲ. ಡೈರೆಕ್ಟಾಗಿ ನಾವು ಒಂದು ಚಿತ್ರಾನ್ನಕ್ಕೆ ಹಾಕಿದ್ರೂ ತಿನ್ನೋದಿಲ್ಲ, ಒಂದು ಒಗ್ಗರಣೆಗೆ ಹಾಕಿದ್ರೂ ತಿನ್ನೋದಿಲ್ಲ. ಹಾಗಾಗಿ ನಾವು ಚಟ್ನಿ ಮಾಡ್ಬೇಕಾದ್ರೆ ಯಾವ ಚಟ್ನಿ ಮಾಡಿದ್ರೂ ಅದ್ರಲ್ಲಿ ಕರಿಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ನೀವು ಮಾಡಿ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಿಗೆ ಹೇರ್ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಒಬ್ಬೊಬ್ಬರು ಹೇರ್ ಬಂದುಬಿಟ್ಟು ಕೆಂಚಗಿರುತ್ತೆ ನೋಡಿ, ಅದು ಕಪ್ಪಾಗ ಕಪ್ಪಗಾಗೋದಕ್ಕೆ ಟರ್ನ್ ಆಗುತ್ತೆ. ತುಂಬಾ ಅನುಕೂಲ ಇದೆ ಕರಿಬೇವನ್ನ ನಾವು ತಿನ್ನೋದ್ರಿಂದ. ಆಮೇಲೆ ಕಣ್ಣಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಮಕ್ಕಳು ಡೈರೆಕ್ಟಾಗಿ ತಿನ್ನಲ್ಲ, ಒಂದೊಂದು ಸಲ ನಾವು ಕೂಡ ತಿನ್ನಲ್ಲ. ಅಂಥ ಟೈಮಲ್ಲಿ ಈ ಥರ ನೀವು ವಾರದಲ್ಲಿ ಏನಲ್ಲ ಅಂದ್ರೂ ಒಂದು ಎರಡು ಮೂರು ಸಲ ಅಂದರೂ ಮನೇಲಿ ಯಾವ್ದಾದ್ರು ಒಂದು ಚಟ್ನಿ ಮಾಡ್ಕೊಂಡೇ ಮಾಡ್ಕೊತಾ ಇರ್ತೀವಲ್ವ, ಆ ಚಟ್ನಿಗೆ ಒಂದು ಇಡಿಯಷ್ಟು ನೀವು ಕರಿಬೇವಿನ ಸೊಪ್ಪು ಹಾಕಿ ನೋಡಿ, ನಿಮ್ಮಲ್ಲೇ ನೀವು ಚೇಂಜಸ್ನ ನೋಡ್ಕೋಬೋದು. ಹೇರ್ ಗ್ರೋತ್ ಆಗ್ತಾಯಿಲ್ಲ, ಹೇರ್ ಫಾಲ್ ಆಗ್ತಾಯಿದೆ ಅಂತಂದೇಳಿ ತುಂಬ ಸಲ ಯೋಚನೆ ಮಾಡ್ತಾ ಇರ್ತೀವಿ. ಆದರೆ ನಾವು ಏನು ಸುಮ್ಮನೆ ಅದಕ್ಕೆ ಹೇರ್ ಪ್ಯಾಕ್ ಅಂತೆ, ಮತ್ತು ಏನೇನೋ ಹೇರ್ ಆಯಿಲ್ ಅಂತೆ, ಏನೇನೋ ಎಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಮೊಬೈಲಲ್ಲಿ ತೋರಿಸೋದು ಯೂಸ್ ಮಾಡ್ತೀವಿ, ಟಿ ವಿಲಿ ಯಾರು ಹೇಳಿದ್ರು ಅಂದರೆ ತೋರಿಸೋದೆಲ್ಲ ಯೂಸ್ ಮಾಡ್ತೀವಿ, ಮತ್ತು ಯಾರು ಹೇಳಿದ್ರು ಕೂಡ ಏನು ಹೇಳಿದ್ರು ಅದನ್ನು ತೊಗೊಂಬಂದ್ಬಿಟ್ಟು ಯೂಸ್ ಮಾಡ್ತೀವಿ. ಆದರೆ ಎಷ್ಟು ಯೂಸ್ ಮಾಡಿದರೂ ಕೂಡ ಅದು ಆಗ್ತಾ ಇರಲ್ಲ, ಹೇರ್ ಗ್ರೋತ್ ಅನ್ನೋದೇ ಇರೋದಿಲ್ಲ, ಹೇರ್ ಫಾಲ್ ತುಂಬ ಆಗ್ತಾ ಇರುತ್ತೆ. ಹಾಗಾಗಿ ಅವ್ರಿವ್ರ ಮಾತು ಕೇಳೋದ್ಕಿಂತ ಈ ಥರ ನಮ್ಮ ಮನೇಲಿರುವಂಥದ್ದನ್ನೇ ನಾವು ಉಪಯೋಗಿಸೋದ್ರಿಂದ ಹೇರು ಅನ್ನೋದು ಕೂಡ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ನೀವು ಯೂಸ್ ಮಾಡಿ ನೋಡಿ, ತುಂಬಾ ನಿಮ್ಗೆ ಇಂಪ್ರೂವ್ಮೆಂಟ್ ಅನ್ನೋದು ಕಾಣುತ್ತೆ. ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕಿ. ಅಕಸ್ಮಾತ್ ನೀವು ಕರ್ಬೇವಿನ ಸೊಪ್ಪನ್ನ ಡೈಲಿ ಬೇಕಾದರೆ ಒಂಥರ ಕಷಾಯದ ಥರ, ಅಂದರೆ ನೀರಲ್ಲಿ ಜಸ್ಟ್ ಅದನ್ನು ಕುದಿಸ್ಬಿಟ್ಟು ಆ ನೀರನ್ನು ಸಹ ತೊಗೋಬೋದು, ಅದು ಕೂಡ ಚೆನ್ನಾಗೇ ಇರುತ್ತೆ. ಒಂದು ಸಲ ಎರಡು ಸಲ ನಮಗೆ ಕುಡಿಯೋದಕ್ಕೆ ಒಂದು ಸಲ ಒಂಥರ ಅನಿಸುತ್ತೆ, ಬಟ್ ಅದನ್ನು ಕುಡಿತಾ ಹೋದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೇಂಜಸ್ ನೀವು ನೋಡ್ಬೋದು ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ.
ಮತ್ತು ಇವಾಗ ನಾನು ಪೂರಿ ಮಾಡ್ತಾಯಿದ್ದೀನಿ. ಪೂರಿಗೆ ಅಡುಗೆ ಸೋಡಾ ಏನೂ ಮಿಕ್ಸ್ ಮಾಡಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದ್ದವು. ನನ್ನ ಮಗಳಿಗೆ ತುಂಬ ಇಷ್ಟ ಪೂರಿ ಅನ್ನೋದು. ಅವಳಿಗೆ ಪೂರಿ ಇದ್ಬಿಟ್ರೆ ಸಾಕು, ಇಷ್ಟಪಟ್ಕೊಂಡು ತಿಂತಾ ಇರ್ತಾಳೆ. ಮತ್ತು ಅವತ್ತು ಇವತ್ತು ಅವಳೇ ಹೇಳಿದ್ದು, ಇಲ್ಲ ನಂಗೆ ಪೂರಿ ಬೇಕೇ ಬೇಕು ಅಂತ ಕೇಳಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಇವತ್ತು ಪೂರಿ ಮಾಡಿದ್ದೀನಿ. ಒಂದು ಕಡೆ ಪೂರಿಗೆ ಚಪಾತಿ ಥರ ಉದ್ಕೊಂಡು ಪೂರಿ ಹಿಟ್ಟನ್ನೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟ್ ಅವರಿಗೆ ಟಿಫನ್ ಹಾಕ್ಕೊಡ್ ಹಾಕ್ಕೊಳ್ಳೋಣ, ಸ್ವಲ್ಪ ಬಿಸಿ ಬಿಸಿಯಾಗಿದ್ದರೆ ತಿಂತಾರೆ ಅಂದ್ಬಿಟ್ಟು ಅವ್ರಿಗೆ ಟಿಫನ್ ಕೂಡ ಹಾಕ್ಕೊಡ್ತಾಯಿದ್ದೀನಿ. ಸ್ವಲ್ಪ ಚಟ್ನಿ, ಆಲೂಗಡ್ಡೆ ಪಲ್ಯ, ಪೂರಿ ಇವರಿಬ್ಬರಿಗೆ ಇದನ್ನು ಹಾಕ್ಕೊಟ್ಬಿಟ್ವಿ ಅಂದರೆ ಆರಾಮಾಗಿ ನೆಕ್ಸ್ಟು ನಾವು ಮಾಡ್ಕೊಳ್ತಾ ಹೋಗ್ಬೋದು ಅವ್ರು ತಿನ್ನೋಷ್ಟರಲ್ಲಿ. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಭ್ರಮರಂಗಂತೂ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದಾಳೆ ಇವತ್ತಂತೂ. ನನಗಿಷ್ಟ ಆಗಿರೋದು ಅಮ್ಮ ಮಾಡಿದ್ದಾರೆ ಅಂತ ಹೇಳಿ ಪ್ರತಿ ಸಲ ಒಂದು ಕಂಪ್ಲೇಂಟ್ ಇರ್ತಾಯಿತ್ತು ಅವಳಿಗೆ. ಏನಂದರೆ, ನೀನು ಅಣ್ಣಂಗೆ ಇಷ್ಟ ಆಗಿರೋದೇ ಮಾಡ್ತೀಯ, ನನಗೆ ಇಷ್ಟ ಆಗಿರೋದು ಮಾಡಲ್ಲ ಅಂತ. ಹೇಳಬೇಕಂದ್ರೆ ನಾವು ಏನು ಮಾಡಿದ್ರು ಕೂಡ ಅವಳು ತಿಂತಾಳೆ. ಬಟ್ ಅಜಯ್ ಆ ಥರ ಅಲ್ಲ, ಅವನದು ಒಂದು ರೀತಿ ಸ್ವಭಾವನೇ. ಅವ್ನಿಗೆ ಇಷ್ಟ ಇರೋಂಥದ್ದು ಮಾಡಿದ್ರೆ ಮಾತ್ರ ತಿಂತಾನೆ, ಇಲ್ಲಾಂದರೆ ಇಲ್ಲ. ಹಾಗಾಗಿ ಸ್ವಲ್ಪ ಅವಳಿಗೆ ಬೇಜಾರಿತ್ತು. ಇವತ್ತು ಪೂರಿ ಮಾಡಿದ್ದಕ್ಕೆ ಅವಳು ಫುಲ್ ಹ್ಯಾಪಿ ಆಗಿದ್ದಾಳೆ. ಅಜಯ್ ಕೂಡ ವೇಟ್ ಮಾಡ್ತಾ ಇದ್ದಾನೆ, ನನಗೆ ಯಾವಾಗ ಹಾಕ್ಕೊಡ್ತಾರೆ ಇವರು ಅಂತ ಹೇಳಿ. ಅವನಿಗೂ ಕೂಡ ಈಗ ಹಾಕ್ಕೊಟ್ಬಿಟ್ರೆ ಅವನು ಹೋಗಿ ಕುತ್ಕೊಂಡು ತಿಂತಾನೆ. ಪೂರಿ ಇದ್ಬಿಟ್ರೆ ಒಂದು ರೀತಿ ಹಬ್ಬ ನನ್ನ ಮಗಳಿಗೆ, ಅಷ್ಟೊಂದು ಇಷ್ಟ. ಆದರೆ ಜಾಸ್ತಿ ಎಣ್ಣೆಲಿ ಕರೆದಿರೋದು ನಂಗೆ ತಿನ್ನಂಗೆ ಅನಿಸಲ್ಲ, ಏನೇ ಆಗಿರ್ಬೋದು. ವಡ ಆಗಿ ವಡ ಆಗಿದ್ರೂ ಅಷ್ಟೇ, ಮೆಣ್ ಮಿರ್ಚಿ ಅದೇನೇನೋ ಮಾಡ್ತಾನೆ ಇರ್ತೀವಲ್ವ ಮನೇಲಿ, ನಂಗೆ ತಿನ್ನಬೇಕಂತ ಅನಿಸಲ್ಲ. ಬೇಕಾದ್ರೆ ಮಾಡಿಕೊಡ್ತೀನಿ, ಎಷ್ಟು ಬೇಕಾದ್ರೂ ಮಾಡಿಕೊಡ್ತೀನಿ, ಆದರೆ ತಿನ್ನಬೇಕಂತ ಅನಿಸಲ್ಲ ನನಗೆ. ಇದೆಲ್ಲ ಮುಗಿಸ್ಕೊಂಡು ಅಜಯ್ಗೆ ಬಟ್ಟೆ ತರಕ್ಕಂತ ಹೇಳ್ಬಿಟ್ಟು ಬಟ್ಟೆ ಅಂಗಡಿಗೆ ಬಂದ್ವಿ. ಅಜಯ್ದು ಬರ್ತಡೇ ಇದೆ, ಹಾಗಾಗಿ ಅವನಿಗೆ ಬಟ್ಟೆ ತಂದ್ರೆ ಆಯ್ತು ಅಂದ್ಬಿಟ್ಟು ಬಂದಿದ್ದೀವಿ. ಇಲ್ಲಿ ತಗೋತಾ ಇದ್ದೆ, ಆದರೆ ಅವನಿಗೆ ನಾನು ಚಾಯ್ಸ್ ಮಾಡಿರೋದು ಇಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ಅವ್ರ ಪಪ್ಪಂಗೆ ಫೋನ್ ಮಾಡಿ ಅವ್ರ ಪಪ್ಪ ಬರೋವರೆಗೂ ವೇಟ್ ಮಾಡಿದ್ವಿ. ಆಮೇಲೆ ಬಟ್ಟೆ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಇಲ್ಲಿ ಭ್ರಮರ ಬಂದುಬಿಟ್ಟು ಬುಕ್ಸ್ ಎಲ್ಲ ಜೋಡಿಸ್ತಾ ಇದ್ದಾಳೆ. ಡೈಲಿ ಯಾರಾದರೂ ಒಬ್ಬರು ಜೋಡಿಸ್ತಾನೆ ಇರ್ತಾರೆ, ಯಾಕಂದರೆ ಒಬ್ಬೊಬ್ರದ್ದು ಡ್ಯೂಟಿಗಳದು ಏನಂದರೆ ಒಂದು ತೊಗೋಬೇಕಾದ್ರೆ ಇನ್ನೊಂದನ್ನೆಲ್ಲ ಕೆದ್ರಾಕ್ಬಿಡೋದು ಹಂಗೆಲ್ಲ ಮಾಡ್ತಾ ಇರ್ತಾರಲ್ಲ. ಹಾಗಾಗಿ ಒಂದು ಸಲ ಅಜಯ್ ಜೋಡಿಸ್ತಾನೆ, ಇನ್ನೊಂದು ಸಲ ಭ್ರಮರ ಜೋಡಿಸ್ತಾಳೆ, ಮತ್ತೊಂದು ಸಲ ನಾನು ಜೋಡಿಸೋದು, ಇದೇ ಇರುತ್ತೆ ನಮ್ಮ ಮನೇಲಿ. ಇವತ್ತು ಭ್ರಮರನ್ ಡ್ಯೂಟಿ, ಸೊ ಅವಳು ಬುಕ್ಸ್ ಎಲ್ಲ ಎತ್ತಿಕ್ತಾಯಿದ್ಲು. ನಾನು ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ವೀಡಿಯೋಕ್ಕೋಸ್ಕರನೇ ಮಾಡ್ತಾಯಿಲ್ಲ ಇದನ್ನು, ಅವಳು ಆಲ್ರೆಡಿ ಮಾಡ್ತಾಯಿದ್ಲು, ಕೆಳಗಡೆ ಎಲ್ಲ ಜೋಡಿಸಿದ್ಲು. ಹಾಗಾಗಿ ನೋಡೋಣ ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ಜಸ್ಟ್ ಹಂಗೆ ವೀಡಿಯೋ ಮಾಡ್ಕೊಂಡೆ. ಮತ್ತು ಇದೇನಪ್ಪ ಪಕ್ಕದಲ್ಲೆಲ್ಲ ಹಂಗೆಲ್ಲ ಹರಡ್ಕೊಂಡ್ಬಿಟ್ಟಿದ್ದೀರಾ, ಅದನ್ನೆಲ್ಲ ಸರಿ ಮಾಡಿ ಇಟ್ಕೋಬೇಕು ತಾನೇ ಅಂತ ಹೇಳ್ಬೋದು. ಏನಂದರೆ ಮನೇಲಿ ಇವಾಗ ಮಕ್ಕಳಿರ್ತಾರೆ, ಸ್ಕೂಲ್ ಇಲ್ಲ, ನಾವು ಎಷ್ಟೇ ನೀಟಾಗಿ ಜೋಡಿಸಿದ್ರೂ ಕೂಡ ಅದು ಹಾಗೆ ಆಗುತ್ತೆ. ಹಾಗಾಗಿ ನಾವು ಜೋಡಿಸ್ದಂಗೆಲ್ಲ ಜೋಡಿಸ್ದಂಗೆಲ್ಲ ಅವರೆಲ್ಲ ಆ ಥರ ಕೆದ್ರಾಕ್ತಾಯಿದ್ರೆ ನಮಗೂ ಕೂಡ ಕೋಪ ಬರುತ್ತೆ, ಆಮೇಲೆ ಅವ್ರ ಮೇಲೆಲ್ಲ ಚೀರಾಡಬೇಕಾಗತ್ತೆ. ಹಾಗಾಗಿ ನಾನು ಸರಿ ಆಯಿತು, ಅವ್ರು ಹೆಂಗಾದರೂ ಹರಡಲಿ ಆಮೇಲೆ ನೋಡೋಣ ಅಂದ್ಬಿಟ್ಟು ನಾನು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ನಿ. ಅದಕ್ಕೋಸ್ಕರ ಅವರು ಅಷ್ಟು ಚೆನ್ನಾಗೆಲ್ಲ ಹರಡಿಕ್ಕಿದ್ದಾರೆ. ಅದನ್ನೆಲ್ಲ ಆಮೇಲೆ ಕ್ಲೀನ್ ಮಾಡಬೇಕು. ಇನ್ನೇನು ಇನ್ನೊಂದು ವಾರದಲ್ಲಿ ಮತ್ತೆ ಸ್ಕೂಲ್ ರೀಓಪನ್ ಆಗುತ್ತೆ. ಆಮೇಲೆ ಅವ್ರದ್ದೇ ಡ್ಯೂಟಿ, ಅಂದರೆ ಬೆಳಗ್ಗೆ ಎದ್ದೇಳೋದು, ಅವರು ರೆಡಿ ಆಗೋದು, ಟಿಫನ್ ಮಾಡ್ಕೊಳೋದು, ಸ್ಕೂಲಿಗೆ ಹೋಗೋದು, ಮತ್ತೆ ಬರೋದು, ಏನಾದ್ರು ಸ್ವಲ್ಪ ಸ್ನ್ಯಾಕ್ಸ್ ಅದೇನಾದ್ರು ತಿಂದ್ಬಿಟ್ಟು ಮತ್ತೆ ಟ್ಯೂಷನಿಗೆ ಹೋಗೋದು, ಇದೇ ರುಟೀನ್ ಇರುತ್ತೆ. ಮತ್ತು ಅವ್ರಿಗೆ ಆಟ ಆಡೋಕ್ಕೂ ಕೂಡ ಟೈಮ್ ಸಿಗೋಲ್ಲ. ಹಾಗಾಗಿ ನಾನು ಕೂಡ ಸರಿ ಆಯಿತು, ಅವ್ರು ಎಷ್ಟಾದರೂ ಆಟ ಆಡಲಿ, ಹೆಂಗಾದ್ರೂ ತೆಗ್ದಿಕ್ಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಯಾಕಂದರೆ ಅವ್ರಿಗೆ ಸಿಗೋದೇ ಈ ಇವಾಗ ರಜದಲ್ಲಿ ಫ್ರೀ ಟೈಮು. ಇಂಥ ಟೈಮಲ್ಲೂ ನಾವು ಫುಲ್ ಸ್ಟ್ರಿಕ್ಟ್ ಮಾಡೋದಕ್ಕೋದ್ರೆ ಅದು ಸರಿ ಹೋಗಲ್ಲ. ಅದಕ್ಕೋಸ್ಕರ ನಾನು ಸುಮ್ಮನಾದೆ. ಇವಾಗ ಅವಳೇ ಅದನ್ನೆಲ್ಲ ಎತ್ತಿಕ್ತಾ ಇದ್ದಾಳೆ. ಅದಾದಮೇಲೆ ಯಾಕೋ ಸ್ವಲ್ಪ ತಲೆ ನೋಯ್ತಾ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ನನಗೇನೆಂದರೆ ಸ್ವಲ್ಪ ಕಾಫಿ ಫುಲ್ ಸ್ಟ್ರಾಂಗಾಗಿರಬೇಕು. ಸ್ಟ್ರಾಂಗಾಗಿದ್ದರೆ ಸ್ವಲ್ಪ ತಲೆನೋವು ಬೇಗನೆ ಕಡಿಮೆ ಆಗುತ್ತೆ. ಇಲ್ಲ ಅಂದರೆ ಸುಮ್ಮನೆ ತಲೆ ನೋಯ್ತಾ ಇರುತ್ತೆ, ಮತ್ತು ಮಾತ್ರೆ ಅದು ಇದು ಅಂತ ಹೋಗ್ಬೇಕಾಗತ್ತೆ. ಒಂದು ಸ್ಟ್ರಾಂಗಾಗಿ ಒಂದು ಕಾಫಿ ಕುಡಿದ್ಬಿಟ್ರೆ ಅದು ಅಲ್ಲಿಗೆ ಕ್ಲಿಯರ್ ಆಗುತ್ತೆ. ಹಾಗಾಗಿ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಕಾಫಿ ಮಾಡ್ಬೇಕಾದ್ರೆ ಈ ಥರ ನೊರೆ ನೊರೆ ಬಂದರೆ ನಂಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂದರೆ ಸ್ವಲ್ಪ ಸಕ್ಕರೆ ಕಡಿಮೆ ಇರಬೇಕು. ಫುಲ್ ಸಕ್ಕರೆ ಇತ್ತು ಅಂದರೆ ನನಗೆ ಕುಡಿಯೋಂಗೆ ಅನಿಸಲ್ಲ. ಕಾಫಿ ಸ್ಟ್ರಾಂಗಾಗಿರಬೇಕು, ಸಕ್ಕರೆ ಕಡಿಮೆ ಇರಬೇಕು. ಆವಾಗಲೇ ಸ್ವಲ್ಪ ತಲೆನೋವು ಅನ್ನೋದು ಸ್ವಲ್ಪ ಬೇಗ ಕ್ಯೂರ್ ಆಗುತ್ತೆ. ಯಾರಿಗೆಲ್ಲ ಕಾಫಿ ಅಂದರೆ ಇಷ್ಟ ಸೊ ಕಾಮೆಂಟ್ ಮಾಡಿ ಆಯಿತಾ. ಮತ್ತು ಟೀನ ಸ್ವಲ್ಪ ಲೆಸ್ ಮಾಡಿದ್ದೀನಿ ಕುಡಿಯೋದು. ಹಾಗಾಗಿ ಇವಾಗ ಸ್ವಲ್ಪ ತಲೆ ನೋಯ್ತಾ ಇತ್ತಲ್ಲ ಅಂದ್ಬಿಟ್ಟು ಕಾಫಿ ಕುಡಿತಾ ಇದ್ದೀನಿ. ಹಾಗೆ ಇನ್ಮೇಲೆ ಡೈಲಿ ವ್ಲಾಗ್ಸ್ ಬರುತ್ತೆ, ಮತ್ತು ಹೇರ್ ಕೇರ್ ಟಿಪ್ಸ್ ಬರುತ್ತೆ, ಮತ್ತು ಮನಿ ಸೇವಿಂಗ್ ಬಗ್ಗೆ ಕೇಳಿದ್ರಿ, ಅದು ಕೂಡ ಬರುತ್ತೆ. ರೆಗ್ಯುಲರಾಗಿ ಇನ್ಮೇಲೆ ವೀಡಿಯೋಸ್ ಹಾಕ್ತಾ ಹೋಗ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ, ಓಕೆನಾ. ಮತ್ತು ಇವಾಗ ಏನು ಹರಡಿದ್ರು ಅಂತ ಹೇಳಿದ್ನೋ ಅದನ್ನು ಅವರೇ ಕ್ಲೀನ್ ಮಾಡ್ತಾ ಮಾಡ್ತಾಯಿದ್ದಾರೆ. ನಾನೇನೂ ಹೇಳಿಲ್ಲ, ಹಾಗಾದ್ರೂ ಅವರೇ ಕಸ ಗುಡಿಸ್ಬಿಟ್ಟು ಎಲ್ಲ ಸಾಮಾನುಗಳನ್ನೆಲ್ಲ ಎತ್ತಿಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಸೊ ಫೈನಲಿ ಮನೆಯೆಲ್ಲ ಅವರೇ ಹರಡಿ ಅವರೇ ಕ್ಲೀನ್ ಮಾಡ್ತಾಯಿದ್ದಾರೆ. ಸೊ ಅವ್ರಿಗೂ ಗೊತ್ತಾಗುತ್ತಲ್ವ, ನಾವು ಇಷ್ಟೆಲ್ಲ ಹರಡಿದ್ದೀವಿ ಅಂದಮೇಲೆ ಅದೆಲ್ಲ ಎಲ್ಲ ಎತ್ತಿಕ್ಬೇಕು ಅನ್ನೋದು. ಹಾಗಾಗಿ ಅವ್ರಾಗ ಅವರೇ ಎಲ್ಲ ಮಾಡ್ತಾಯಿದ್ದಾರೆ. ನಾನು ಕೂಡ ಸುಮ್ಮನಾದೆ, ಯಾಕಂದರೆ ಎಲ್ಲ ಅವರಿಗೆ ತಿಳಿಯುತ್ತಲ್ವ. ಸುಮ್ಮನೆ ನಾವು ಏನೋ ಹೇಳೋದಕ್ಕೋಗಿ ಮತ್ತು ಅವ್ರಿಗೆ ಸುಮ್ಮನೆ ಹರ್ಟ್ ಆಗೋದು ಬೇಡ ಅಂತ ನಾನು ಕೂಡ ಸುಮ್ಮನೆ ಇದ್ದೆ. ಅವರೇ ಅದನ್ನೆಲ್ಲ ತಿಳ್ಕೊಂಡು ಅವರೆಲ್ಲ ಮಾಡ್ತಾಯಿದ್ದಾರೆ, ಇಬ್ಬರು ಅಣ್ಣ ತಂಗಿ ಸೇರಿಕೊಂಡು. ಒಂದೊಂದು ಸಲ ಚೆನ್ನಾಗಿರ್ತಾರೆ, ಒಂದೊಂದು ಸಲ ಚೆನ್ನಾಗಿದ್ಕೊಂಡೇ ಇಬ್ಬರು ಕಿತ್ತಾಡ್ತಿರ್ತಾರೆ. ಅವ್ರು ಕಿತ್ತಾಡೋ ಕಿತ್ತಾಡ್ಬೇಕಾದ್ರೆ ನನಗೆ ಸಿಟ್ಟು ಬರೋಲ್ಲ, ನಗು ಬರುತ್ತೆ. ಯಾಕಂದರೆ ಆ ರೇಂಜಿಗೆ ಕಿತ್ತಾಡ್ತಾರೆ ಇಬ್ಬರೂ. ನೋಡ್ತಾ ಇದ್ರೇ ಇನ್ನೂ ಅವ್ರು ಹೆಂಗಾರು ಮಾಡ್ಕೊಳ್ಳಿ, ನಾವು ಸುಮ್ಮನೆ ಕುತ್ಕೊಂಬೇಡ ಅಂತ ಅನಿಸ್ಬಿಡುತ್ತೆ. ಸೊ ಆ ಥರ ಇರುತ್ತೆ. ಇಬ್ಬರು ಆ ರೇಂಜಿಗೆ ಕಿತ್ತಾಡ್ತಾರೆ. ಒಂದು ಸಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.